Audio Jungle.
ಅಂತ ಅಲ್ಲ, ತಪ್ಪಾಗುತ್ತೆ ಕಲೆ ಅಂತ ಹೇಳಿದ್ರೆ ಭಗವಂತನ ಆಶೀರ್ವಾದ.
ಸರ್, ಹಾಗೆ ಈಗ ಹೊಸ ವರ್ಷಕ್ಕೆ ಕಾಂಗ್ರೆಸ್ ಪ- ಸರ್ಕಾರ ಶಾಕ್ ನೀಡಿದೆ, ಬಸ್ ದರ ಏರಿಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿದ್ದಾರೆ.
ನೂತನ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಏನು ರಾಜ್ಯ ಸರ್ಕಾರ ಹೊಸ ವರ್ಷದ ಕೊಡುಗೆಯನ್ನೇನಾದರೂ ಕೊಡಬೇಕು ಮಾಡಿರ್ತಕ್ಕಂಥದ್ದು ಬಡವರು ಮತ್ತು ಮಧ್ಯಮ ವರ್ಗದವ್ರ ಮೇಲೆ ಬಹಳ ಸಂಕಷ್ಟದ ದುಷ್ ದುಷ್ಪರಿಣಾಮ ಬೀರುತ್ತೆ, ಸಂಕಷ್ಟಕ್ಕೆ ಈಡು ಮಾಡಿದಂತೆ ಆಗುತ್ತೆ.
ಹೌದು
ಏನು ಈ ಹಿಂದೆ ಸರ್ಕಾರ ಹಲವಾರು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ರಿಂದ ಬಡವರು ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಆದರೆ ಈಗ ಏಕಾಏಕಿ ಹೊಸ ವರ್ಷದಲ್ಲಿ ಬಸ್ ದರ ಏರಿಕೆ ಮಾಡ್ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಸರ್ಕಾರ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ನಮ್ಮ ರಾಜ್ಯದ ಜನತೆಯ ಪರವಾಗಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
ಸರ್, ಏನದು ಸಮರ್ಥಿಸ್ಕೊಳ್ತಿದ್ದಾರೆ? ಹದಿನೈದು ಪರ್ಸೆಂಟ್ ಹತ್ತು ವರ್ಷದ ನಂತರ ಹೆಚ್ಚಳ ಮಾಡಿದ್ದೀವಿ ಅಂತ ಕಾಂಗ್ರೆಸ್ ಪಕ್ಷ ಸಮರ್ಥಿಸ್ಕೊಳ್ತಾರೆ.
ಮತ್ತೆ ಮಾಡ್ಕೊಳ್ದೇ ಇದ್ರೆ ವಿಧಿ ಇಲ್ಲ.
ಹ್ಞೂ ಹ್ಞೂ
ರಾಜ್ಯ ಸರ್ಕಾರ ಆದಾಯದ ಮೂಲಗಳಿಗೋಸ್ಕರ ರೆವಿನ್ಯೂ ಬರಲಿ ಅಂತೇಳಿ ಹೆಚ್ಚಳ ಮಾಡ್ಕೊಂಡಿರ್ತಾರೆ, ಸಮರ್ಥನೆ ಮಾಡ್ಕೊಳ್ತಾರೆ.
ಓಕೆ.
ಆದರೆ ಮರುಪರಿಶೀಲನೆ ಮಾಡಿ ಸ್ವಲ್ಪ ಕಡಿಮೆ ಮಾ ಅದು ಜಾಸ್ತಿ ಮಾಡಿರ್ತಕ್ಕಂಥ ಪರ್ಸೆಂಟೇಜು ಸಹ ಜಾಸ್ತಿ ಇದೆ, ಕಡಿಮೆ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ.
ದೇವರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷ್, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಇನ್ನೂ ಸಾವಿರಾರು ಜನಕ್ಕೆ ದಾರಿದೀಪ ಆಗಲಿ, ಇನ್ನು ನೂರಾರು ಜನಗಳನ್ನ ಅವ್ರ ಮೇಲೆ ಎತ್ತುವಂಥ ಕಾರ್ಯಕ್ರಮಗಳಿದ್ದಾವೆ, ಅದೆಲ್ಲ ಮಾಡಲಿ. ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬೇಡ್ಸ್ ಬೇಡ್ಕೊಂತೀನಿ. ಆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ದೇವರಾಜಣ್ಣ. ಚರಣ ಅಂತ ಏನಕ್ಕೆ ಕರ್ಸಿದೀವಿ ಅಂತ ಅಂತಂದ್ರೆ, ಅವ್ರ ಮನೆ ಬಾಗಿಲು ಇವತ್ತು ಯಾರೇ ಕಷ್ಟ ಅಂತ ಹೋದ್ರು, ಯಾವ ವಾರ್ಡು ಯಾವ ಕ್ಷೇತ್ರ ಎಲ್ಲಿಂದ ಹೋದ್ರು ಬಂದೇ ಬರ್ತಾರೆ. ಮೊದಲನಾಗಿ ಅವ್ರ ಏನಾಗುತ್ತೆ ಅದನ್ನ ಇಮಿಡಿಯೇಟ್ ಆಗಿ ಒಳ್ಳೆ ಅಂದ್ರೆ ನಾಳೆ ಬನ್ನಿ, ಸಾಯಂಕಾಲ ಬನ್ನಿ ಅಂತಿಲ್ಲ, ಸ್ಪಾಟಲ್ಲೇ ಅದೇನಿದೆ ಅದು ಕ್ಲಿಯರೆನ್ಸ್ ಕೊಡೋದು, ಕ್ಲಿಯರ್ ಮಾಡಿ ಕಳ್ಸ್ಕೊಡ್ತಾರೆ. ಆ ಮನೋಭಾವ ಎಲ್ರಿಗೂ ಬರಲ್ಲ. ಆ ಮನೋಭಾವ ಇರೋದ್ರಿಂದನೇ ಅವ್ರಿಗೆ ದೇವರ ಕರ್ಣ ಅಂತ ಹೇಳ್ಬಿಟ್ಟು ಈ ಸರಿ ಮಾಡಿಸ್ಬೇಕು ಅಂತ
ಇವತ್ತು ಹುಟ್ಟುಹಬ್ಬ, ಸೊ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಸರ್, ಇವತ್ತು ನಾನು ಅನ್ನದಾನ, ಪ್ರತಿ ವರ್ಷದಂತೆ ಅನ್ನದಾನ ಇದೆ, ಕೇಕ್ ಕಟಿಂಗ್ ಮಾಡಿಸಿದೀವಿ. ನಾನು ನಮ್ಮ ಪ್ರೀತಿಯ ಅಣ್ಣನಿಗೆ ನಾನೇನು ಹುಟ್ಟುಹಬ್ಬದ ಮಾಡಬೇಕು ಆ ಥರ ಮಾಡ್ತಾ ಇದೀವಿ. ಭಗವಂತ ಇನ್ನ ಮುಂದಕ್ಕೆ ಶಕ್ತಿ ಕೊಟ್ಟರೆ ಇನ್ನ ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಇದೆ, ಮಾಡೋಣ.
ವಿಧಾನಸಭಾ ಕ್ಷೇತ್ರದ ಉಳ್ಳಾಳ್ ವಾರ್ಡ್ನ ಆತ್ಮೀಯರು ಹಾಗೂ ಸಹೋದರ ದೇವರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷದಂತೆ ಏನು ಈ ವರ್ಷ ಸಹ ಅವರ ನೆಚ್ಚಿನ ಅಭಿಮಾನಿಗಳು, ಬಂಧುಗಳು, ಕಾರ್ಯಕರ್ತರ ಸಮ್ಮುಖದಲ್ಲಿ ಹುಟ್ಟುಹಬ್ಬವನ್ನು ಆಚರಣೆಯನ್ನ ಕಾರ್ಯಕರ್ತರು, ಮುಖಂಡರುಗಳು, ಅಭಿಮಾನಿಗಳೇ ಮಾಡ್ತಾ ಇದ್ದಾರೆ. ಅವರು ಕಳೆದ ಎರಡು ವರ್ಷದಿಂದ ಎರಡು ವರ್ಷದಿಂದ ಏನು ಸಕ್ರಿಯ ರಾಜಕಾರಣದಲ್ಲಿದ್ದಾರೆ, ಸಕ್ರಿಯ ರಾಜಕಾರಣದಿಂದ ಬಂದಾದ್ಮೇಲೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಆಚರಣೆ ಮಾಡ್ಕೊತಾ ಇಲ್ಲ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದನೂ ಏನು ಅವರ ಸ್ನೇಹಿತರುಗಳು, ಅಭಿಮಾನಿಗಳ ಸಮ್ಮುಖದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅವರ ಇವಾಗ ನಮ್ಮ ನವೀನ್ ಗೌಡ್ರು ಏನು ಹೇಳಿದ್ರು, ಕಲಿಯುಗದ ಕರ್ಣ ಅಂತೇಳಿ, ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರ ಕಷ್ಟವನ್ನು ಕೂಡ ಅವರು ಅರ್ಥ ಮಾಡಿಕೊಂಡು ಅದನ್ನು ಮನ್ಸಿಗೆ ತಗೊಂಡು ಯಾರಿಗೆ ಏನು ಸಹಾಯ ಮಾಡಬೇಕು, ಯಾರಿಗೆ ಯಾವ ರೀತಿ ಒಂದು ಸಹಾಯ ಹಸ್ತ ನೀಡಬೇಕು ಅಂತೇಳಿ ಉಳ್ಳಾಳ್ ವಾರ್ಡ್ನಾದ್ಯಂತ ಹಾಗೂ ಕೆಂಗೇರಿ ಹೋಬಳಿ, ಬಹುತೇಕ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಒಂದು ಸಂಘಟನೆಯಲ್ಲಿ ಕೂಡ, ಪಕ್ಷದ ಸಂಘಟನೆಯಲ್ಲಿ ಕೂಡ ಏನು ಪಾಲ್ಗೊಂಡಿದ್ದಾರೆ. ಭಗವಂತ ಮುಂದೆ ನಡೆಯತಕ್ಕ ಮುಂದೆ ನಡೆಯತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವರು ಉಳ್ಳಾಳ್ ವಾರ್ಡಿಂದ ಸ್ಪರ್ಧಿಸಿ ಬಿ ಬಿ ಎಂ ಪಿ ಸದಸ್ಯರಾಗಲಿ, ಮತ್ತು ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತೇನೆ.
ಬಂಧುಗಳೆಲ್ಲರೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ ಬರ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಯಶವಂತಪುರ ಕ್ಷೇತ್ರದ ಉಳ್ಳಾಳ ವಾರ್ಡು ಮತ್ತು ಅಕ್ಕಪಕ್ಕ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ನನಗೆ ಹುಟ್ಟುಹಬ್ಬ ಮಾಡ್ತಾರೆ. ಅವ್ರು ಚಿರಋಣಿ ಆಗಿದ್ದೀನಿ. ಅವರು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. ನಾನೇನು ಸಹಾಯ ಅಂತ ಮಾಡಿಲ್ಲ, ಅವ್ರು ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ. ಅದನ್ನ ನಾನು ಚಿರಋಣಿ. ನಾನು ಬೇಡ ಇವೆಲ್ಲ ಅಂತ ಹೇಳ್ತೀನಿ, ಅವ್ನು ಖುಷಿಯಿಂದ ಮಾಡ್ತಾನೆ. ಅದಕ್ಕೆ ಭಾಳ ಸಂತೋಷ. ಅವನಿಗೆ ಚೆನ್ನಾಗಿ ದೇವರು ಹಣ, ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಇಕ್ಕಿರ್ಲಿ.
ದೇವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮೊದಲಿಗೆ. ಆಮೇಲೆ ಮತ್ತೆ ನಮ್ಮ ನವೀನ್ ಗೌಡನಿಗೆ ಮೊದಲನೇಗೆ ಮ ಶುಭಾಶಯ ಕೋರಬೇಕಾಗುತ್ತೆ. ಯಾಕೆಂದರೆ ಇದನ್ನೆಲ್ಲ ಮಾಡೋದು ಭಾಳ ಕಷ್ಟ ಇದೆ. ಆದರೂ ಈಗಿನ ಕಾಲದಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಅದೊಂದು ಪ್ರೀತಿ ವಿಶ್ವಾಸ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ನನ್ನ ತಮ್ಮ ಇಬ್ಬರು ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಹುಟ್ಟುಹಬ್ಬನ ಜನರು ಯಾವ ರೀತಿ ಆಚರಿಸ್ತಾವ್ರೆ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ.
ನಿಜ.
ಅವ್ರ ಪ್ರೀತಿ ವಿಶ್ವಾಸ ತೋರ್ತಾ ಇದ್ದಾರೆ, ನಾವು ಅದಕ್ಕೆ ಚಿರಋಣಿ. ಭಗವಂತ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ. ಇಲ್ಲಿ ನಮ್ಮ ನವೀನ್ ಗೌಡ್ರು ತುಂಬಾ ಪ್ರತಿ ವರ್ಷ ಹೀಗೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಭಗವಂತ ಚೆನ್ನಾಗಿಟ್ಟಿರ್ಲಿ, ಇನ್ನು ಮುಂದೆ ಬೆಳೆಯೋ ಹುಡುಗ ಒಳ್ಳೇದಾಗ್ಲಿ ಅಂತ.
ಎಲ್ಲ ಸ್ನೇಹಿತರ ಒಂದು ಆಶೆ ಇದೆ, ಇವರು B B M P member ಆಗಬೇಕು ಅಂತ.
ಹಂಡ್ರೆಡ್ ಪರ್ಸೆಂಟ್ ಆಯ್ತಾರೆ ಬಿಡಿ ಸರ್.
ಅದು ಆಮೇಲೆ ಈ ಎಲೆಕ್ಷನ್ ಎಲ್ಲ ಇದು ಹುಟ್ಟುಹಬ್ಬ
ಸೊ ತಾವು
ಹುಟ್ಟುಹಬ್ಬದ
ಹುಟ್ಟುಹಬ್ಬ ಶುಭಾಶಯಗಳು ಅವ್ರಿಗೆ.
ಅಣ್ಣ, ಇದು
ರಾಜಕೀಯ
ರಾಜಕೀಯ ಬೇಡ,
ರಾಜಕೀಯಕ್ಕಾಗಿರ್ಬೋದು, ಇದಕ್ಕಾಗಿರ್ಬೋದು ಇಲ್ಲ, ಅದು ಪ್ರೀತಿ
ಅವಾಗ
ಆಯ್ತು,
ವಿಶ್ವಾಸ ಬರ್ತಡೇ ಅದು ಅಣ್ಣನ್ಗೆ ನಾವು ಮಾಡ್ಬೇಕಾಗಿರೋದು ಮಾಡ್ತಿದೀವಿ.
ಮಾತಾಡೋಣ, ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ.
ಇದು ಎಲೆಕ್ಷನ್ ಅಂತ ಯಾವುದೇ ರೀತಿ ಕಾನ್ಸೆಪ್ಟ್ ಇಲ್ಲ, ಯಾರ ಮೈಂಡಲ್ಲೂ ಇಲ್ಲ.
ಓಕೆ,
ಇದು ಎಲೆಕ್ಷನ್ಗೋಸ್ಕರ ಮಾಡ್ತಿದೀವಿ, ಇದು ಎಲೆಕ್ಷನ್ ಪ್ರಚಾರ ಇದೆಲ್ಲ ಏನಿಲ್ಲ ಅಣ್ಣ.
ಸಮಾಜ ಸೇವೆ,
ಅವ್ರ ಬರ್ತಡೇ ದಿನ ಸಾವಿರ ಜನಕ್ಕೆ ಅನ್ನದಾನ ಮಾಡ್ಬೇಕು, ಅವ್ರು ಒಳ್ಳೇದಾಗ್ಬೇಕು, ಆ ನಿಟ್ಟಿನಲ್ಲಿ ಅನ್ನದಾನ ಇಟ್ಕೊಂಡಿದೀವಿ. ಯಾವುದೇ ರೀತಿಯ ರಾಜಕೀಯ ಆಗಿರ್ಬೋದು, ಯಾವುದೇ ರೀತಿಯಾದಂತ ಬೇರೆ ಮನಸ್ತಾಪ, ಇದು ಮನ್ಸಲ್ಲಿ ಯಾವುದೇ ರೀತಿಯಾದಂತ ಏನಿರ್ಬೋದು
ಆಶಾ ಭಾವನೆ ಇಟ್ಕೊಂಡು.
ಭಾವನೆ ಇಲ್ದಂಗೆ.
ಆಶಾಭಾವನೆಗಳು ಏನೂ ಇಲ್ಲ ನಮ್ಗೆ. ನಮ್ಗಿರೋದು ಒಂದೇ, ಅಣ್ಣನ್ ಬರ್ತಡೇ ಮಾಡ್ಬೇಕು ಇವತ್ತು, ಹುಟ್ಟುಹಬ್ಬ ಅಷ್ಟೇ, ಅದೇ ನಮ್ಗೆ ಹಬ್ಬ.
ಅಷ್ಟೇ.
ಅಣ್ಣನಾದ ದೇವರಾಜಣ್ಣವರಿಗೆ ಹುಟ್ಟುದ ಹಬ್ಬದ ಶುಭಾಶಯಗಳು. ಹಾಗೂ ಬಡ ಬಂಧು ಬಡ ಆ, ಬಡವರ ಬಂಧು ನಮ್ಮ ದೇವರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬಡವರ ಬಂಧು.
ಬವಣ ಶುಭಾಶಯಗಳು ಬವಣ. ದೇವರು ಆರೋಗ್ಯ, ಆಯುಷ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡ್ಲಿ ನಿನ್ನ. ದೇವ್ರು ಚೆನ್ನಾಗಿಟ್ಟಿರ್ಲಿ. ಇವತ್ತು ನಮ್ಮ ಬಾಬಣ್ಣವ್ರದ್ದು ಹುಟ್ಟುಹಬ್ಬ ಇದೆ, ಅವ್ರಿಗೆ ವಿಶೇಷ ಹೇಳ್ಬಿಡಿ ಸರ್ ನಮ್ಮ ಕಡೆಯಿಂದ.
ದೇವರಾಜಣ್ಣ ನನ್ನ ಮಾಮ ಆಗಬೇಕು. ಅವ್ರ ಹುಟ್ಟಹಬ್ಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು, ಅಭಿವೃದ್ಧಿ ಕೊಟ್ಟು, ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸ್ಥಾನಮಾನ ಕೊಟ್ಟು ಕಾಪಾಡಲಿ, ಒಳ್ಳೆ ಸೇವೆ ಮಾಡಲಿ ಮುಂದೆ ಅಂತ ಕೇಳ್ಕೊಂತೀನಿ.
ಇವ್ರಣ್ಣ.
ಒಂದ್ ಒಂದ್ ನಿಮಿಷ ಮೊಸರು.